ನಮಸ್ತೆ ಬಲಿಷ್ಠ ಭೋಗಿ ಭಾರತದ ಜನಗಳಿಗೆ ಜೀವನ್ ವಾಸ್ತು ವಾಸ್ತು ವೇದ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ತಿಳಿಸುವಂಥ ವಿಚಾರ ಹೆಂಗಿರುತ್ತೆ ಅಂತಂದರೆ, ಕಾಮನ್ ಮಿಸ್ಟೇಕ್ಸ್ ಇನ್ ವಾಸ್ತುನಲ್ಲಿ ಭಾಳ ವಿಶೇಷವಾಗಿರುತ್ತೆ. ಏನಪ್ಪ ಅಂತಂತಂದರೆ, ಒಂದು ಮನೆಯಲ್ಲಿ ಆಗುತ್ತಿದ್ದಂಥ ಸಮಸ್ಯೆಗೆ, ಆರೋಗ್ಯದ ಸಮಸ್ಯೆಗೆ, ಅನಾರೋಗ್ಯ ಪೀಡಿತವಾದಂಥ ಆ ಮನೆಗೆ ಯಾವ ರೀತಿ ಪರಿಹಾರ ಕೊಟ್ಟಿದ್ದೀನಿ ಅಂತಂತಂದಾಗ ಭಾಳ ನೆನೆಸ್ಕೊಂಡು ಒಂದು 4 ತಿಂಗಳಾದ್ಮೇಲಿಂದ ಬಂದು ಹೇಳ್ತಾರೆ, ಗುರುಗಳೇ ಎಂಥ ಒಂದು ನೀವು ಒಂದು ಸಲಹೆಯನ್ನು ಕೊಟ್ಟಿರಿ ನಮಗೆ, ಇದರಿಂದ ನಮ್ಮ ಆರೋಗ್ಯದಲ್ಲಿ ಈಗ ಸಾಕಷ್ಟು ಸುಧಾರಣೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸುಧಾರಣೆ ಆಗ್ತಿದೆ ಅಂದರೆ ಸುಧಾರಣೆ ಆಗದೇ ಇರೋದಕ್ಕೆ ಏನು ಕಾರಣ? ಅದೊಂದು ದೊಡ್ಡ ವಾಸ್ತು ಮಿಸ್ಟೇಕ್ ಆಗಿತ್ತು. ಮುಂದೆ ಹೇಳ್ತೇನೆ ಅದನ್ನು ಖಂಡಿತವಲ್ಲ. ಅದಕ್ಕಿಂತ ಮುಂಚೆ ಮತ್ತೊಬ್ರು ಏನು ಕೇಳ್ತಾ ಇದ್ದಾರೆ ಅಂದರೆ, ಪ್ರಶ್ನೆಗಳು ಕೇಳ್ತಾ ಇರೋದ್ರಲ್ಲಿ ಏನು ಪ್ರಶ್ನೆಯನ್ನು ಕೇಳಿದ್ದಾರೆ ಅಂತಂದರೆ, ಮಕ್ಕಳಿಗೆ ಓದೋದಿಕ್ಕೆ ಉತ್ತಮವಾದಂಥ ಸ್ಥಳ ಯಾವುದು, ಅಥವಾ ಅವರ ಸ್ಟಡಿ ಟೇಬಲ್ಸನ್ನು ಎಲ್ಲಿಟ್ಕೊಂಡ್ರೆ ಉತ್ತಮವಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಕೇಳ್ತಾ ಇದ್ದಾರೆ. ಹಾಗೇನೆ ಮನಿ ಟಿಪ್ಸನ್ನು ಕೂಡ ಕೊಡ್ತಾ ಹೋಗ್ತೀನಿ. ಇದರಲ್ಲಿ ಫಸ್ಟು ಯಾವುದನ್ನು ಹೇಳಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ, ಪ್ರಶ್ನೆ ಏನು ಅಂತಂತಂದಾಗ, ಮಕ್ಕಳ ವಿದ್ಯಾಭ್ಯಾಸ ಭಾಳ ಪ್ರಮುಖವಾದದ್ದು ಅಲ್ವಾ? ಸೊ ಹಾಗೆ ಕೇಳ್ತಾ ಇದ್ದಾಗ ಏನು ಕೇಳ್ತಾ ಇದ್ದಂದರೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಯಾವ ಭಾಗದಲ್ಲಿ ಕೂಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಕೇಳ್ತಾರೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಾಧಾರಣವಾಗಿ ಕೂಡಿಸ್ಬೇಕಾಗಿರುವಂಥ ಜಾಗ ಯಾವುದು ಅಂತಂದರೆ, ಪೂರ್ವ ಈಶಾನ್ಯ, ಈಸ್ಟ್ ಆಫ್ ನಾರ್ತ್ ಈಸ್ಟ್, ಈ ಭಾಗದಲ್ಲಿ ಕೂಡಿಸಿ ಅಥವಾ ಪೂರ್ವದಲ್ಲಿ ಕೂಡಿಸಿ ಒಳ್ಳೆಯದು. ಹಾಗಿಲ್ಲ ಅಂತ ಹೇಳಿದ್ರೆ ನಾರ್ತ್ ಆಫ್ ನಾರ್ತ್ ಈಸ್ಟಲ್ಲಿ ಕೂಡಿಸಿ, ಇಲ್ಲ ನಾರ್ತಲ್ಲಿ ಕೂಡಿಸಿ. ಓದಿಸೋದ್ರಿಂದ, ಮಕ್ಕಳಿಗೆ ಓದೋದ್ರಿಂದ ಏನಾಗುತ್ತದೆ, ಅವರಿಗೆ ಫೋಕಸ್ಸು, ಕಾನ್ಸಂಟ್ರೇಷನ್ನು, ಅಬ್ಸಾರ್ಬಿಂಗ್ ಕೆಪಾಸಿಟಿ, ಅಂದರೆ ಪಾಠವನ್ನು ಹೇಳ್ಕೊಟ್ಟಾಗ ಅದನ್ನು ಅರ್ಥ ಮಾಡ್ಕೊಳ್ಳೋಂಥ ಕೆಪಾಸಿಟಿ ಏನಾಗುತ್ತೆ ಅಂದರೆ ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಕೆಪಾಸಿಟಿ ತುಂಬ ಚೆನ್ನಾಗಾಗುತ್ತೆ, ಗ್ರಹಿಕೆಯ ಶಕ್ತಿ ಭಾಳ ಚೆನ್ನಾಗಾಗುತ್ತೆ. ಯಾವ ಮಕ್ಕಳಿಗೆ ಗ್ರಹಿಕೆ ಅಂದರೆ ಫೋಕಸ್ಸು ಕಾನ್ಸಂಟ್ರೇಷನ್ ಇಲ್ವೋ ಆ ಮಕ್ಕಳನ್ನು ನಾರ್ತ್ಗೆ ಫೇಸಿಂಗ್ ಆಗಿ ಕೂಡಿಸಿ. ಯಾವ ಮಕ್ಕಳಿಗೆ ಅರ್ಥ ಆಗುತ್ತೆ ಅಂದರೆ ಬೇಗ ಗ್ರಹಿಸ್ತಾರೆ, ಆದರೆ ಅರ್ಥ ಮಾಡ್ಕೊಳ್ಳಲ್ಲ, ಗ್ರಹಿಸ್ಕೊಳ್ತಾರೆ, ಹೇಳಿದ್ದನ್ನು ಕೇಳ್ತಾರೆ, ಮಾಡ್ಕೊಳ್ತಾರೆ, ಹೇಳಿದ್ದನ್ನು ರಿಪೀಟ್ ಮಾಡ್ತಾರೆ, ಬಟ್ ಅದರದ ನಿನ್ನದೇ ಆದಂಥ ವ್ಯಾಖ್ಯಾನ ಕೊಡು, ಯಾವ ರೀತಿ ಅರ್ಥ ಮಾಡ್ಕೊಂಡಿದ್ದೆ ಹೇಳು, ಇದಕ್ಕೆ ಮೀನಿಂಗನ್ನು ಹೇಳು ಅಂತಾರೆ, ಮೀನಿಂಗನ್ನು ಹೇಳೋದು ಕಷ್ಟ ಆಗುತ್ತೆ. ಆ ಮೀನಿಂಗನ್ನು ಹೇಳೋಕ್ಕಾಗಲಿಲ್ಲ ಅಂತಂದಾಗ ಆ ಮಕ್ಕಳನ್ನು ಈಸ್ಟ್ ಕಡೆಗೆ ಕೂಡಿಸಿ ಓದಿಸೋವಂಥದ್ದು ಬಹಳ ಮುಖ್ಯ ಆಗುತ್ತೆ. ಸಾಕಷ್ಟು ಕಡೆ ಕೊಟ್ಟಿದ್ದೀನಿ, ಟಿಪ್ಸ್ಗಳನ್ನು ಕೊಟ್ಟಿದ್ದೀನಿ. ಸಾಕಷ್ಟು ಜನ ಮನೆಗೆ ಅಂದರೆ ನನ್ನ ಆಫೀಸಿಗೆ ಬಂದಾಗ ನನ್ನ ಮನೆಯಲ್ಲಿ ಮಕ್ಕಳನ್ನ ಎಲ್ಲಿ ಕೂಡಿಸಿ ಓದಿಸ್ಬೇಕು ಮಾಡಬೇಕು, ನನ್ನ ಮಗ ಸರಿ ಓದ್ತಿಲ್ಲ, ನನ್ನ ಮಗಳು ಸರಿ ಓದ್ತಿಲ್ಲ ಅಂತಂದಾಗ ಅವ್ರಿಗೆ ಈ ರೀತಿ ಇದು ವಾಸ್ತು ಸಲಹೆಗಳನ್ನೆಲ್ಲ ಕೊಟ್ಟಾಗ ಏನಾಗಿದೆ ಅಂದರೆ ಆ ಮಕ್ಕಳಲ್ಲಿ ಇಂಪ್ರೂವ್ಮೆಂಟ್ಸ್ ಬೇಕಾದಷ್ಟು ಕಂಡಿದೆ. ಹೋದ ವರ್ಷನೂ ಹಾಗೇನೊಬ್ಬರು ಬಂದಿರು, SSLC ಬಂದುಬಿಟ್ಟಿದ್ದಾರೆ, ಹುಡುಗಿ ನೋಡಿದ್ರೆ 30, 40, 50ರಲ್ಲಿ ತೊಗೊಳ್ತಾ ಇದ್ದಾಳೆ, ಅದಕ್ಕಿಂತ ಹೆಚ್ಚಿಗೆ ತೊಗೊಳಕ್ಕಾಗ್ತಿಲ್ಲ. ಹೆಣ್ಮಕ್ಳು ಅಂದರೆ ಚೆನ್ನಾಗಿ ಓದಬೇಕು, ಗಂಡು ಮಕ್ಕಳು ಅಂದರು ಚೆನ್ನಾಗಿ ಓದಬೇಕು ಗುರುಗಳೇ, ಇದಕ್ಕೇನಾದ್ರು ಪರಿಹಾರ ಕೊಡಿ ಅಂತಂತಂದರು. ಅವರ ಮನೆಗೆ ವಾಸ್ತುವನ್ನು ನೋಡಿ ಮಾಡಿ, ಅವರ ಡ್ರಾಯಿಂಗಲ್ಲೆಲ್ಲ ನೋಡಿ ಮಾಡಿ ಪರ್ಟಿಕ್ಯುಲರ್ ಜಾಗದಲ್ಲಿ ಕೊಟ್ಟು ಮಾಡಿದಾದ್ಮೇಲೆ ಸುಮಾರು 87% ಏನೋ ತೊಗೊಂಡಿದೆ ಹುಡುಗಿ.
ಇದು ವಾಸ್ತುವಲ್ಲಿ ಬರುವಂಥ ಶಕ್ತಿ ಚೈತನ್ಯದ ಒಂದು ಪ್ರಭಾವ. 87% ಅವ್ರು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅವರು ಪಾಸ್ ಆಗ್ತಾಳೋ ಇಲ್ಲೋ ಹುಡುಗಿ, ಅದು ಹುಡುಗಿ, ಹುಡುಗ ಆದರೆ ಬಿಡಿ ಅದೊಂಥರ, ಹುಡುಗಿ ಪಾಸ್ ಆಗ್ತಾಳೋ ಇಲ್ಲೋ ಅಂತ ಭಯ ಬೀಳ್ತಿದ್ದು ಅಂತ ನೋಡ್ರೆ 87% ತೊಗೊಂಡು ಪಾಸ್ ಆಗಿದೆ ಹುಡುಗಿ. Okay, this is the greatness of great efficient energy of the Vastu ಅಲ್ವಾ? ಇದು ತಿಳಿಸ್ತೀನಿ. ಮತ್ತೊಂದು ಯಾವ ತಿಳಿಸ್ಬಿಡೋಣ, ಮನಿ ಮ್ಯಾಟ್ರದೇ ತಿಳಿಸ್ಬಿಡ್ತೀನಿ. ಓಕೆ, ಮನಿ ಟಿಪ್ಸ್ ಏನಿದೆ ಅಂತಂದ್ರೆ, ಆ ಮನಿ ಟಿಪ್ಸಲ್ಲಿ ಏನಾಗುತ್ತೆ ಅಂತಂದಾಗ ನೋಡಿ, ಇದು ಸೌತ್ ಈಸ್ಟಲ್ಲಿ ಸಾಧಾರಣವಾಗಿ ನಾವೆಲ್ಲ ಕಿಚನ್ ಮಾಡ್ಕೊಂಡಿರ್ತೀವಿ. ನಮ್ಮ ಜೀವನದಲ್ಲಿ ನಮ್ಮ ಸಂಸಾರವನ್ನು ತೂಗುವಂಥದ್ದು, ನಮ್ಮ ಅವಶ್ಯಕತೆಗಳನ್ನು ನಾವು ನಿಭಾಯಿಸ್ಕೊಳ್ಳೋಕೆ ಬೇಕಾಗಿರೋಷ್ಟು ಯಥೇಚ್ಛವಾಗಿ ಹಣ ಬೇಕು ಅಂತಂದಾಗ ನಾವು ಫಾಲೋ ಮಾಡಬೇಕಾಗಿರೋಂಥ ಒಂದು ಮನಿ ಟಿಪ್ಸ್ ಯಾವುದು ಅಂತಂದಾಗ, ಸೌತ್ ಈಸ್ಟಲ್ಲಿ ಕಿಚನ್ ಇದೆ ಅಂತ ಅಂದ್ಕೊಂಡಾಗ, ಸೌತ್ ಈಸ್ಟಲ್ಲಿ ಕಿಚನ್ ಇದೆ ಅಂತಂದರೆ ಆ ಸೌತ್ ಈಸ್ಟು ಯಾವತ್ತು ಹೆಂಗೆ ಅಂತಂದರೆ ಡಲ್ ಆಗಿರಬಾರ್ದು, ಬ್ರೈಟ್ ಆಗಿರಬೇಕು. ಒಂದು ಸೂರ್ಯನ ಬೆಳಕು ಚೆನ್ನಾಗಿ ಬೀಳ್ತಾ ಇರಬೇಕು. ಸಂಜೆ ಹಾಕ್ತಿದ್ದಂಗೆ ಬ್ರೈಟಾಗಿರೋಂಥ ಲೈಟ್ ಹಾಕೋಬೇಕು. ಬ್ರೈಟಾಗಿರೋ ಲೈಟನ್ನು ಎಷ್ಟು ಹಾಕ್ತೀವೋ ಅಲ್ಲೇನಾಗುತ್ತೆ, ಸೌತ್ ಈಸ್ಟ್ ಎನರ್ಜಿ ಅಂದರೆ ಶುಕ್ರನ ಎನರ್ಜಿ ಜಾಸ್ತಿ ಆಗ್ತಾ ಹೋಗ್ತಾ ಇರ್ತದೆ. ಹಾಗೆಯೇ ಆ ಭಾಗದಲ್ಲಿ ಆದಷ್ಟು ಸೌತ್ ಈಸ್ಟ್ ಭಾಗದಲ್ಲೇ ಸ್ಟವನ್ನು ಅಂಟಿಸೋದಂತನ್ನ ಸ್ಟವನ್ನು ನಾವು ಬಳಸುವಂಥದ್ದನ್ನು ಮಾಡ್ಕೊಂಡಾಗ ಏನಾಗುತ್ತೆ, ಸೌತ್ ಈಸ್ಟಲ್ಲೇ ಅಗ್ನಿಮೂಲೆಯಲ್ಲೇ ಸ್ಟವನ್ನು ನಾವು ಅಂಟಿಸ್ತಾ ಹೋದಾಗ ಆ ಬರ್ನಿಂಗ್ ಏನಿರುತ್ತೆ, ಆ ಫ್ಲೇಮ್ ಏನಿರುತ್ತಲ್ಲ, ಆ ಫ್ಲೇಮು ಶುಕ್ರನ ಎನರ್ಜಿಯನ್ನು ಜಾಸ್ತಿ ಮಾಡ್ತಾ ಹೋಗ್ತಾ ಇರುತ್ತೆ. ಮತ್ತೊಂದೇನಂತಂದರೆ, ಯಾವುದೇ ಕಾರಣಕ್ಕೂ ಈ ಅಡುಗೆ ಮನೆಯಲ್ಲಿ ಕಿತ್ತೋಗಿರೋಂಥದ್ದು, ಒಡೆದೋಗಿರೋಂಥದ್ದು, ಮುರಿದೋಗಿರೋಂಥದ್ದು, ಹಾಳಾಗಿರೋಂಥ ಪಾತ್ರೆ ಪಡಗಗಳನ್ನು ಬಳಸ್ಬೇಡಿ. ಕೆಲವರು ನೋಡ್ತಾ ಇರ್ತೀನಲ್ಲ, ಕಿತ್ತೋಗಿರೋ ಹಿಡಿ ಇರ್ತದೆ, ಅಥವಾ ಆ ಪಾತ್ರೆ ಎಲ್ಲೋ ಸೀಳ್ಬಿಟ್ಟಿರ್ತದೆ, ಮೇಲ್ಗಡೆ ಸೀಳ್ಬಿಟ್ಟಿರ್ತದೆ, ಅಲ್ಲಿ ಪತ್ರ ಸೀಳ್ಬಿಟ್ಟಿರ್ತದೆ, ಆ ಗ್ಯಾಸ್ಕೆಟ್ಗಳು ಹೋಗ್ಬಿಟ್ಟಿರ್ತದೆ. ಕೆಲವೊಂದು ಪಾತ್ರೆಗಳೆಲ್ಲ ಅಲ್ಲಿ ಇಲ್ಲಿ ಬಿದ್ದು ಅಥವಾ ಗಂಡನ ಮೇಲೆ ಕೋಪಕ್ಕೋ ಮಕ್ಕಳ ಮೇಲೆ ಕೋಪಕ್ಕೋ ಇಟ್ಕೊಂಡು ಏನು ಮಾಡ್ಕೊಂಡು ಟಪಾರ ಹೊಡೆದಿರ್ತಾರೆ ಪಾತ್ರೆ, ಆ ಪಾತ್ರೆ ಡೊಂಕು ಬಿದ್ದಿರ್ತದೆ. ಅಂಥ ಪಾತ್ರೆಗಳನ್ನೆಲ್ಲ ಬಳಸ್ಕೊಳ್ತಾರೆ ನಾವು. ಅದು ಯಾವುದನ್ನು ಕೂಡ ಶುಕ್ರ ಇಷ್ಟಪಡೋದಿಲ್ಲ. ಶುಕ್ರ ಇಷ್ಟಪಡುವಂಥದ್ದೇನು? ಅಂದವಾಗಿರೋದು, ಚಂದವಾಗಿರುವಂಥದ್ದು, ಸಮಗ್ರವಾಗಿರುವಂಥದ್ದು, ಸುಂದರವಾಗಿರುವಂಥದ್ದು, ಸದ್ಬಳಕೆಗೆ ಬರುವಂಥದ್ದು. ಇವುಗಳಿದ್ದ ಮಾತ್ರ ಶುಕ್ರ ಕೃಪಾ ಕಟಾಕ್ಷವನ್ನು ತೋರಿಸ್ತಾನೆ. ಹರಿದೋಗಿರೋದು, ಮುರಿದೋಗಿರೋದು, ಒಡೆದೋಗಿರೋದು, ಒಡಕಲಾಗಿರೋದು, ಬಡಕಲಾಗಿರೋದು, ಇದು ಯಾವುದನ್ನು ಕೂಡ ಬಳಸ್ಕೊಳಕ್ಕೆ ಹೋಗಬೇಡಿ. ಇದನ್ನು ಮಾಡ್ತಾ ಹೋಯ್ತು ಅಂತಂದರೆ ಶುಕ್ರನ ಕೃಪಾ ಕಟಾಕ್ಷ ಕಡಿಮೆ ಆಗುತ್ತೆ. ಶುಕ್ರನ ಕೃಪಾ ಕಟಾಕ್ಷ ಕಡಿಮೆ ಆಯಿತು ಅಂತಂದರೆ ಧನಲಕ್ಷ್ಮಿ ತಾಯಿಯ ಕೃಪಾ ಕಟಾಕ್ಷನ ನಮಗೆ ಕಡಿಮೆ ಆಗ್ಬಿಡುತ್ತೆ, ಇದಲ್ವಾ? ಸೊ ಒಂದು ಮನೆಗೆ ಅಂತ ಹೇಳಿದ್ನಲ್ಲ, ಒಂದು 4.5-6 ತಿಂಗಳು ಮುಂಚೆ ಹೆಚ್ಚು ಕಮ್ಮಿ ಅವರು ಬಂದಿದ್ದರು, ಎಲ್ಲ ಕೇಳೋರು, ಮಾಡಿದ್ರು. ನಾನು ಅವರನ್ನು ಕೇಳ್ತಾ ಹೋದೆ, ಮನೆಯಲ್ಲಿ ಎಲ್ಲರಿಗೂ ಅನಾರೋಗ್ಯ ಹೌದು, ಸರಿ, ನಾನೇನು ಮಾಡಿದೆ, ನನ್ನ ವಾಸ್ತು ಪ್ರಕಾರ ಏನು ಮಾಡಿದೆ, north east, north, north east, north of north east ಎಲ್ಲ ಚೆಕ್ ಮಾಡ್ತಾ ಹೋದೆ. ಇಲ್ಲೇನಿದೆ ಇಲ್ಲೇನಿದೆ, ಅಲ್ಲೆಲ್ಲ ಸ್ವಲ್ಪ ಸರಿಗಿತ್ತು. ಕೊನೆಗೆ ನನಗನ್ಸಿದ್ದು ಏನನ್ಸ್ತಂದ್ರೆ, ಸರಿ ನೀವು ಔಷಧಿ ಎಲ್ಲ ತೊಗೊಳ್ತೀರಲ್ಲ, ಔಷಧಿ ಎಲ್ಲ ತಂದಿದ್ದೀನಲ್ಲಿ ಎಲ್ಲಿ ಇಡ್ತಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ರಿಪೋರ್ಟ್ ಕಾರ್ಡ್ ಎಲ್ಲಿ ಇಡ್ತಿದ್ದೀರಾ ಅಂದರೆ ಡಯಾಗ್ನೋಸಿಸ್ ಮಾಡಿರೋದೆಲ್ಲ ರಿಪೋರ್ಟ್ ಇರುತ್ತಲ್ಲ, ಆ ರಿಪೋರ್ಟು ಪ್ಲಸ್ ಮೆಡಿಸಿನ್ಸ್ ಎಲ್ಲ ಎಲ್ಲಿಟ್ಟು ಬಳಸ್ತಾ ಇದ್ದೀರಾ ನೀವು ಅಂತ ಕೇಳಿದೆ. ಅವ್ರೇನು ಮಾಡಿದ್ರು, ಕರೆಕ್ಟಾಗಿ ತೊಗೊಂಡೋಗ್ಬಿಟ್ಟು ಇದಾಯ್ತಲ್ಲ, ಸೊ ಇದು is to ಅಂತಂದರೆ ಇಲ್ಲಿ ಬರ್ತದೆ, ಈಸ್ಟ್ ಆಫ್ ಸೌತ್ ಈಸ್ಟ್ ಈ ಭಾಗದಲ್ಲಿ ಮೆಡಿಸಿನ್ಸ್ ಎಲ್ಲ ಇಡ್ತಾ ಇದ್ದಾರೆ, ಮೆಡಿಸಿನ್ಸು ರಿಪೋರ್ಟ್ ಎಲ್ಲ ಇಡ್ತಾ ಇದ್ದಾರೆ. ಸುಮಾರು ಹೆಚ್ಚು ಕಮ್ಮಿ ಒಂದು ವರ್ಷದಿಂದಾನೇ ಅವ್ರಿಗೇನಾಗಿದೆ, ಮನೆಯಲ್ಲಿ ಕಾಯಿಲೆ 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 ಕಾಯಿಲೆ, ಮನೇಲಿರೋರ್ಗೆ ಎಲ್ರಿಗೂ ಕಾಯಿಲೆ. ಯಾರೆಲ್ಲ ಮೆಡಿಸಿನ್ ತೊಗೊಳ್ತಾ ಇದ್ದಾರೋ ಅವರಿಗೆ ಏನು ಗುಣ ಆದಂಥ ಪಾಡೇ ಇಲ್ಲ, ಬರೀ ಒದ್ದಾಟ ಒದ್ದಾಟ ಒದ್ದಾಟ, ಮೆಡಿಸನ್ ಮೇಲೆ ಮೆಡಿಸನ್, ಡಾಕ್ಟ್ರು ಚೇಂಜ್ ಮಾಡ್ತಾರೆ, ಇವರು ತೊಗೊಳ್ತಾ ಇದ್ದಾರೆ. ಎಷ್ಟೋ ಸಲ ಇವರಿಗೆ ಏನಾಗ್ತಿದೆ ಅನ್ನೋದನ್ನ ಡಾಕ್ಟ್ರಿಗೆ ಡಯಾಗ್ನೋಸ್ ಮಾಡೋಕ್ಕೂ ಆಗ್ತಾ ಇಲ್ಲ. ಆ ರೀತಿ ಇವರಿಗೆ ದೈಹಿಕವಾಗಿ ಅನಾರೋಗ್ಯ ಕಾಡ್ತಾ ಇದೆ, ತೊಂದರೆಗಳು ಬರ್ತಾ ಇದೆ. ಪಾಪ ನೋಡಿದ್ರೆ ಬೇಜಾರಾಯಿತು ಅವ್ರ ಮನೆ ಆಫೀಸಿಗೆ ಬಂದಾಗ ಮಾತಾಡಿದಾಗೆಲ್ಲ. ಸರಿ, ನಾನು ಹೇಳಿದೆ, ಅದೇ ನೋಡೋದಲ್ಲ, ನಾರ್ತ್ ಆಫ್ ನಾರ್ತ್ ಈಸ್ಟೆಲ್ಲ ನೋಡಿದೆ, ಇಲ್ಲೆಲ್ಲ ಏನಂತ ಪ್ರಾಬ್ಲಮ್ ಕಾಣಿಸಿಲ್ಲ ನನಗೆ. ಸಾಧಾರಣವಾಗಿ ಅನಾರೋಗ್ಯ ಅಂತಂದಾಗ ನಾರ್ತ್ ಆಫ್ ನಾರ್ತ್ ಈಸ್ಟ್ ನೋಡ್ತಾ ಇದ್ದೆ. ಸೊ ಮೆಡಿಸಿನ್ಸು ರಿಪೋರ್ಟ್ ಎಲ್ಲ ಕೇಳಿದಾಗ ಏನಾಯಿತು, ಈಸ್ಟ್ ಆಫ್ ಸೌತ್ ಈಸ್ಟಲ್ಲಿತ್ತು. ಅವ್ರಿಗೆ ಇಷ್ಟೇ ಸಜೆಸ್ಟ್ ಮಾಡಿದೆ, ನೋಡಿ ಈ ರಿಪೋರ್ಟು ಪ್ಲಸ್ ಮೆಡಿಸನ್ಸ್ ಏನಿರುತ್ತಲ್ಲ ಈ ಭಾಗದಲ್ಲಿ ತಂದಿಡಿ ಅಂತಂದ್ರೆ. ಓ, ಈ ಭಾಗದಲ್ಲಿ ಸೋಫಾ ಇದೆ, ಸೋಫಾ ಇದ್ದರೆ ಏನಂತ ಒಂದು ಡಬ್ಬದಲ್ಲಿ ಹಾಕಿ ಸೋಫಾ ಕೆಳಗಡೆ ಇಡಿ. ಏನು ದಿನ ಎತ್ತಿ ಎತ್ತಿತ್ತೆ, ದಿನದಲ್ಲಿ 2 ಸಲನ 3 ಸಲ ತೆಗಿತೀರಾ, ಮಾಡ್ತೀರಾ, ಮಾಡ್ಕೊಳ್ಳಿ ಇಡಿ ಅಂತಂದೆ. 6 ತಿಂಗಳಾಗಿದೆ. ಆಮೇಲೆ ಹೇಳಿದ್ರು, ಗುರುಗಳೇ ಸಾಕಷ್ಟು ಇಂಪ್ರೂವ್ಮೆಂಟ್ ಆಗಿದೆ. ಸೊ ನಮಗೆ ಯಾವ ರೀತಿ ಅನಾರೋಗ್ಯ ಕಾಡ್ತಾ ಇತ್ತು, ಏನಾಗ್ತಿತ್ತು ಅಂತ ಅಂದ್ಬಿಟ್ಟು ಡಯಾಗ್ನೋಸನ್ನು ಪ್ರಾಪರಾಗಿ ಮಾಡೋಕ್ಕಾಯ್ತು. ಪ್ರಾಪರಾಗಿ ಡಯಾಗ್ನೋಸ್ ಮಾಡ್ಕೊಂಡು ಅದಕ್ಕೆ ಕರೆಕ್ಟಾಗಿ ಮೆಡಿಸಿನ್ಸ್ ಕೊಡ್ತಾ ಇದ್ರೆ ತೊಗೊಳ್ತಾ ಇದೀವಿ, ಸಾಕಷ್ಟು ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಾಣ್ತಾ ಇದ್ದೀವಿ ಅಂತಂತ ಹೇಳ್ತಾರೆ. ಸೊ ಏನಾಗ್ಬಿಡುತ್ತೆ, ಗೊತ್ತಿಲ್ಲದೆ ವಾಸ್ತು ಪ್ರಕಾರ ಏನು ಮಾಡ್ತಾರೆ ಜನ, ಗೊತ್ತಿಲ್ಲದೆ ಎಲ್ಲೋ ಇಟ್ಬಿಟ್ಟಿರ್ತಾರೆ. ಆ ಇಡುವಂಥ ಸ್ಥಳ ಚೆನ್ನಾಗಿದ್ದರೆ ನಿಮಗೆ ಆರೋಗ್ಯಪೂರ್ಣವಾದಂಥ ಜೀವನ ಚೆನ್ನಾಗಿರುತ್ತೆ. ಇಡುವಂಥ ಜಾಗ ಸರಿ ಇಲ್ಲ ಅಂತ ಹೇಳಿದ್ರೆ ಅನಾರೋಗ್ಯಪೂರ್ಣವಾದಂಥ ಅನಾರೋಗ್ಯ ಪೀಡಿತವಾದಂಥ ಜೀವನ ನಿಮ್ದಾಗ್ಬಿಡುತ್ತೆ ಅಲ್ವಾ. ಸೊ ಹಾಗಾಗಿ ವಾಸ್ತುವಿನ ಜ್ಞಾನ ಬೇಕು. ಇಲ್ಲ ಅಂತ ಹೇಳಿದಾಗ ವಾಸ್ತುವನ್ನು ಬಲ್ಲವರಂಥ ಆ ಜ್ಞಾನಿಗಳಿಂದ ನಾವು ಜ್ಞಾನವನ್ನು ಪಡ್ಕೊಂಡು ನಮ್ಮ ಜೀವನವನ್ನು ಸುಧಾರಣೆ ಮಾಡ್ಕೊಳ್ಳುವಂಥದ್ದು ಜಾಣರ ಲಕ್ಷಣ ಆಗುತ್ತೆ. ಸೊ ಲೈಕನ್ನು ಹೆಚ್ಚಾಗಿ ಕೊಡ್ತಾ ಹೋಗಿ, ಸಬ್ಸ್ಕ್ರೈಬನ್ನು ಮಾಡಿ, ಹಾಗೆ ಶೇರನ್ನು ಕೂಡ ಮಾಡ್ಕೊಳ್ತಾ ಹೋಗಿ. ಎಲ್ಲವನ್ನು ಕೂಡ ಸೈಂಟಿಫಿಕ್ ಆಗಿ ತಿಳಿಸುವಂಥ ಒಂದು ಚಾನಲ್ ಯಾವುದು ಅಂತಂದರೆ ಇದು ಜೀವನ್ ವಾಸ್ತು. ಸೊ ಭಗವಂತ ಎಲ್ಲರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ, ಅಷ್ಟೈಶ್ವರ್ಯಗಳು ಬರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮಸ್ತೆ, ಜೈ ಹಿಂದ್.